ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಮಾಡಿದ ಅವಾಂತರವನ್ನು ನೋಡಿದಂತಹ ರಾವಣನು ಎಲ್ಲ ರಾಕ್ಷಸರನ್ನು, ತನ್ನ ಪ್ರಜ ಪ್ರಜೆಗಳ ಪ್ರತಿನಿಧಿಗಳನ್ನು, ಮುಖ್ಯರಾದಂತಹ ರಾಕ್ಷಸ ವೀರರನ್ನು ಮಂತ್ರಿಗಳೊಂದಿಗೂ ಮಂತ್ರಾಲೋಚನೆಯಲ್ಲಿ ತೊಡಗುತ್ತಾನೆ. ಆದರೆ ಮಂತ್ರಾಲೋಚನೆಯಲ್ಲಿ ಮುಖ್ಯರಾದಂತಹ ಯೋಗ್ಯ ವ್ಯಕ್ತಿಗಳಿರಬೇಕಲ್ಲವೇ? ಎಲ್ಲರೂ ಅಲ್ಲಿ ರಾಕ್ಷಸ ರಾಜನಾದ ರಾವಣನನ್ನು ಹೊಗಳಿ ಅಟ್ಟಕ್ಕೇರಿಸಿ ತಮ್ಮ ಪರಾಕ್ರಮಗಳನ್ನು ಕೊಚ್ಚಿಕೊಳ್ಳುತ್ತಾ ಒಂದೇ ರೀತಿಯಾದ ಅಭಿಪ್ರಾಯವನ್ನು ಕೊಡುವಂತಹವರಿದ್ದರೆ ಅದು ಮಂತ್ರಾಲೋಚನೆ ಹೇಗೆ ತಾನೇ ಆಗುತ್ತದೆ? ಅಷ್ಟಕ್ಕೂ ರಾವಣನಿಗೂ ಬೇಕಾಗಿರುವುದು ಅಲ್ಲಿ ತನಗೆ ಸುಖವಾಗುವಂತಹ, ತನಗೆ ಒಪ್ಪಿಗೆಯಾಗುವಂತಹ ಅಭಿಪ್ರಾಯಗಳು ಮಾತ್ರವೇ. ತನಗೆ ವಿರುದ್ಧವಾದ ಅಭಿಪ್ರಾಯಗಳನ್ನು ಆತನು ಕೇಳಲು ಕೂಡ ಇಚ್ಛಿಸುವುದಿಲ್ಲ. ಬಹುಶಃ ಅದನ್ನು ಅರಿತೇ ಎಲ್ಲ ಸಭಾಸದರು ರಾವಣನಿಗೆ ಅನುಕೂಲವಾಗಿಯೇ ವರ್ತಿಸುತ್ತಾ ಲಂಕೆಯ ವಿನಾಶಕ್ಕೆ ನಾಂದಿ ಹಾಡುತ್ತಿರುವರು. ಅವರುಗಳ ನಡುವೆ ವಿಭೀಷಣನೊಬ್ಬನು ಮಾತ್ರವೇ ಭಿನ್ನವಾದ ಅಭಿಪ್ರಾಯವನ್ನು ಕೊಡುತ್ತಾ, ಈ ರೀತಿಯಾಗಿ ಕಾರಣವಿಲ್ಲದೆ ನೀನು ಆತನ ಪತ್ನಿಯನ್ನು ಎತ್ತುಕೊಂಡು ಬಂದಿರುವುದರಿಂದ, ಕದ್ದುಕೊಂಡು ಬಂದಿರುವುದರಿಂದ ಅದು ಲಂಕೆಯ ವಿನಾಶಕ್ಕೆ ಕಾರಣವಾಗುತ್ತದೆ. ಕ್ಷತ್ರಿಯನಾದ ಶ್ರೀರಾಮನೊಂದಿಗೆ ಯುದ್ಧದಲ್ಲಿ ಹೊಡೆದಾಡಿ ಆತನ ಪತ್ನಿಯನ್ನು ತಂದಿದ್ದರೆ ಅದು ಬೇರೆ ವಿಚಾರವಾಗುತ್ತಿತ್ತು. ಆತನನ್ನು ಸೋಲಿಸಿ ಆತನ ಪತ್ನಿಯನ್ನು ವೀರ್ಯ ಕಾಣಿಕೆಯಾಗಿ ತಂದಿದ್ದರೆ ಅದು ವಿಶೇಷವಾಗುತ್ತಿತ್ತು. ಆದರೆ ಹಾಗೆ ಮಾಡದೆ ರಾಮ ಲಕ್ಷ್ಮಣರಿಬ್ಬರು ಕಾಡಿನಲ್ಲಿ ವಿವಿನಿ ಅಂದರೆ ಆ ಮಾಯಾ ಜಿಂಕೆಯ ಕಾರಣದಿಂದಾಗಿ ರಾಮಲಕ್ಷ್ಮಣರಿಬ್ಬರೂ ಆಶ್ರಮದಿಂದ ದೂರ ಹೋಗುವಂತೆ ವಂಚನೆಯನ್ನು ಏರ್ಪಡಿಸಿ ಆ ಮೂಲಕ ವಂಚನೆಯಿಂದ ಕದ್ದು ತರುವುದರಿಂದ ವಿನಾಶವನ್ನೇ ಎದುರಿಸಬೇಕಾಗುತ್ತದೆಂದು ವಿಭೀಷಣನು ಹೇಳುತ್ತಾನೆ. ಸಹಜವಾಗಿಯೇ ಅದು ರಾವಣನಿಗೆ ಒಪ್ಪಿಗೆಯಾಗುವುದಿಲ್ಲ. ಆದರೆ ಏನು ಮಾತನಾಡದೆ ವಿಭೀಷಣನನ್ನು ಹಾಗೆ ಹಾಗೂ ಉಳಿದವರನ್ನು ಕಳುಹಿಸಿ ಅಲ್ಲಿಗೆ ಮಂತ್ರಾಲೋಚನೆಯ ಸಭೆಯನ್ನು ಮುಗಿಸಿಬಿಡುತ್ತಾನೆ. ಮರುದಿನ ಬೆಳಗಾಗಲು ಭಯಂಕರವಾದ ಕೆಲಸಕ್ಕೆ ಕೈಹಾಕಿ ಧರ್ಮಾರ್ಥ ವಿಚಾರಗಳಲ್ಲಿ ದೃಢ ನಿಶ್ಚಯಕ್ಕೆ ಬಂದವನಾದ ವೀರನು ಮಹಾ ತೇಜೋವಂತನೂ ಆದ ವಿಭೀಷಣನು ಬೆಟ್ಟದ ಶಿಖರಗಳ ಶ್ರೇಣಿಯಂತಿದ್ದ ಬೆಟ್ಟದ ಶಿಖರದಂತೆ ಎತ್ತರವಾಗಿದ್ದಂತಹ ರಾವಣನ ಅರಮನೆಗೆ ಬಂದನು. ಆ ಅರಮನೆಯು ಚೆನ್ನಾಗಿ ಬೇರ್ಪಡಿಸಲ್ಪಟ್ಟ ದೊಡ್ಡ ಒಳತೊಟ್ಟಿಗಳಿಂದ ಕೂಡಿ ಮಹಾಜನರಿಂದ ನೆರೆದು ಬುದ್ಧಿವಂತರು ಅನುರಕ್ತರು ಆದ ಮುಖ್ಯಮಂತ್ರಿಗಳಿಂದ ಕೂಡಿ ಪರಿಪೂರ್ಣವಾದ ಆಪ್ತತೆಯಿಂದ ಕೂಡಿದ ರಾಕ್ಷಸರಿಂದ ಎಲ್ಲೆಲ್ಲಿಯೂ ಚೆನ್ನಾಗಿ ರಕ್ಷಿತವಾಗಿತ್ತು.
ಮದದಾನೆಗಳ ಉಸಿರಾಡುವಿಕೆಯಿಂದ ಕಲಕಿದ ಗಾಳಿಯುಳ್ಳದ್ದಾಗಿ ಶಂಖಧ್ವನಿಯ ಮಹಾನಾದದಿಂದಲೂ ವಾದ್ಯಗಳ ನಾದದಿಂದಲೂ ಧ್ವನಿಗೊಂಡಿತ್ತು. ಸ್ತ್ರೀ ಜನರಿಂದ ಕಿಕ್ಕಿರಿದು ಮಾತನಾಡುತ್ತಿರುವವರಿಂದ ಕೂಡಿದ ಹಾದಿಗಳಿಂದ, ಅಪರಂಜಿಯ ಚಿನ್ನದ ಬಾಗಿಲಿನಿಂದ, ಉತ್ತಮವಾದ ಆಭರಣಗಳಿಂದ ಅಲಂಕೃತವಾಗಿ ಗಂಧರ್ವರ ವಾಸಸ್ಥಾನದಂತೆಯೂ ಮರುತ್ತುಗಳ ಮನೆಯಂತೆಯೂ ಕಂಗೊಳಿಸುತ್ತಿತ್ತು. ರತ್ನ ರಾಶಿಗಳಿಂದ ಕಿಕ್ಕಿರಿದು ಸರ್ಪಗಳ ಭವನದಂತೆ ಇದ್ದ ರಾಕ್ಷಸರಾಜನಾದ ಅಣ್ಣನ ಅರಮನೆಯನ್ನು ತೇಜಸ್ಸನ್ನು ಹರಡುತ್ತಿರುವ ಕಿರಣಗಳುಳ್ಳ ಸೂರ್ಯನು ದೊಡ್ಡ ಮೇಘವನ್ನು ಪ್ರವೇಶಿಸುವಂತೆ ವಿಭೀಷಣನು ಪ್ರವೇಶಿಸಿದನು. ಅಣ್ಣನ ವಿಜಯವನ್ನೇ ಆಶ್ರಯಿಸಿಕೊಂಡಿದ್ದ ವೇದಜ್ಞರು ಹೇಳುತ್ತಿದ್ದ ಪುಣ್ಯಕರವಾದ ಪುಣ್ಯಾಹ ಮಂತ್ರ ಧ್ವನಿಯು ಮಹಾ ತೇಜಸ್ವಿಯಾದ ವಿಭೀಷಣನಿಗೆ ಕೇಳಿಬಂತು. ಮಹಾಬಲನಾದ ಆತನು ಮೊಸರಿನ ಪಾತ್ರೆಗಳಿಂದಲೂ ಜೇನಿನ ಪಾತ್ರೆಗಳಿಂದಲೂ ಹೂವು ಅಕ್ಷತೆಗಳಿಂದಲೂ ಪೂಜೆಗೊಂಡು, ಅಂದರೆ ಬಹುಮಾನಿತರಾದ ಮಂತ್ರಗಳನ್ನು ವೇದಗಳನ್ನು ಬಲ್ಲವರಾದ ಬ್ರಾಹ್ಮಣರನ್ನು ಕಂಡನು. ತನ್ನ ತೇಜಸ್ಸಿನಿಂದಲೇ ಹೊಳೆಯುತ್ತಿರುವ ಮಹಾಬಾಹುವಾದ ಆತನು ರಾಕ್ಷಸರಿಂದ ಸ್ತುತಿಸಲ್ಪಡುತ್ತಾ ಬಂದವನಾಗಿ ಸಿಂಹಾಸನದಲ್ಲಿ ಕುಳಿತಿದ್ದ ಕುಬೇರನ ತಮ್ಮನಾದ ತನ್ನ ಅಣ್ಣನಿಗೆ ನಮಸ್ಕರಿಸಿದನು. ನಡವಳಿಕೆಯ ಬಗ್ಗೆ ಅರಿತವನಾದ ಆತನು ನಡವಳಿಕೆಯನ್ನು ಅನುಸರಿಸಿ ರಾಜದೃಷ್ಟಿಯಿಂದ ಸೂಚಿತವಾದ ಸುವರ್ಣಾಲಂಕೃತವಾದ ಪೀಠವನ್ನು ಹೊಂದಿದನು. ಕ್ರಮವನ್ನನುಸರಿಸಿ ಒಳ್ಳೆಯ ಮಾತುಗಳಿಂದ ಅಣ್ಣನನ್ನು ಗೌರವಿಸಿ ದೇಶಕಾಲಕ್ಕೆ ಸರಿಹೊಂದುವ ಕಾರ್ಯಗಳ ಬಗ್ಗೆ ಚೆನ್ನಾಗಿ ಹೇಳುವವನು, ಯುಕ್ತ ಯುಕ್ತತೆಗಳನ್ನು ಕುರಿತ ಪ್ರಪಂಚ ಜ್ಞಾನವುಳ್ಳವನು ಆದ ವಿಭೀಷಣನು ಮಹಾತ್ಮನಾದ ರಾವಣನಿಗೆ ಮಂತ್ರಿಗಳೆದುರಿಗೆ ಇನ್ನು ಯಾರೂ ಇಲ್ಲದಿರುವಾಗ ಕಾರಣ ನಿರ್ದಿಷ್ಟವಾದ ಅತ್ಯಂತ ಹಿತವಾದ ಮಾತುಗಳನ್ನು ಈ ರೀತಿಯಾಗಿ ನುಡಿದನು. ಅಂದರೆ ಕೇವಲ ಆಪ್ತ ಮಂತ್ರಿಗಳಷ್ಟೇ ಇರುವಾಗ, ತಮ್ಮನ್ನು ತಾವೇ ಹೊಗಳಿಕೊಳ್ಳುವ ಇತರ ರಾಕ್ಷಸ ವೀರರು ಇಲ್ಲದಿರುವ ಸಮಯವನ್ನು ನೋಡಿ ಹೇಳುತ್ತಾನೆ. ಈ ನಿನ್ನ ಪಟ್ಟಣಕ್ಕೆ ವೈದೇಹಿಯು ಎಂದು ಬಂದಳೋ ಅಂದಿನಿಂದ ನಮಗೆ ಅಮಂಗಳಕರವಾದ ಶಕುನಗಳು ಕಾಣಿಸಿಕೊಳ್ಳುತ್ತಿವೆ. ಅಗ್ನಿಗೆ ಮಂತ್ರಪೂರ್ವಕವಾಗಿ ಹವಿರ್ಭಾಗಗಳನ್ನು ಸೇರಿಸಿದರು ಅಗ್ನಿಯು ಕಿಡಿಗಳನ್ನು ಹಾರಿಸುತ್ತಾ ಹೊಗೆಯಿಂದ ಕೂಡಿದ ಜ್ವಾಲೆಯುಳ್ಳದ್ದಾಗಿ ಹೊಗೆಯಿಂದ ಮಲಿನವಾಗುತ್ತಾ ಚೆನ್ನಾಗಿ ವೃದ್ಧಿಯನ್ನು ಹೊಂದುವುದೇ ಇಲ್ಲ. ಅಡುಗೆಯ ಮನೆಗಳಲ್ಲಿಯೂ ಅಗ್ನಿಹೋತ್ರ ಶಾಲೆಗಳಲ್ಲಿಯೂ ವೇದಾಧ್ಯಯನ ಮಾಡುವ ಸ್ಥಳಗಳಲ್ಲಿಯೂ ಹಾವುಗಳು ಕಾಣಿಸಿಕೊಳ್ಳುತ್ತಿವೆ. ಹವ್ಯ ಪದಾರ್ಥಗಳಿಗೆ ಇರುವೆಗಳು ಮುತ್ತುತ್ತಿವೆ. ಅಂದರೆ ತುಪ್ಪ, ಹಾಲು, ಮೊಸರು ಮುಂತಾದ ಹವ್ಯಕ್ಕೆ ಇಟ್ಟಂತಹ ಪದಾರ್ಥಗಳಿಗೆ ಇರುವೆಗಳು ಮುತ್ತುತ್ತಿವೆ. ಹಸುಗಳ ಕೆಚ್ಚಲುಗಳು ಬತ್ತಿ ಹೋಗುತ್ತಿವೆ. ವೀರಗಜಗಳು ಮದವನ್ನು ಕಳೆದುಕೊಂಡಿವೆ. ಕುದುರೆಗಳು ದೈನ್ಯದಿಂದ ಕೆನೆಯುತ್ತಿವೆ. ಅವಕ್ಕೆ ಆಹಾರದ ಮೇಲೆ ಅಕ್ಕರೆಯಿಲ್ಲ. ರಾಜನೇ, ಕತ್ತೆಗಳು, ಒಂಟೆಗಳು, ಹೇಸರ ಕತ್ತೆಗಳು ಕೂದಲುದುರಿ ನೀರು ಸುರಿಸುತ್ತಿವೆ. ಚಿಕಿತ್ಸೆಗಳನ್ನು ಯೋಚಿಸಿ ಮಾಡಿದರೂ ತಮ್ಮ ಸ್ವಭಾವ ಸ್ಥಿತಿಗೆ ಬರುತ್ತಿಲ್ಲ.
ಕಾಗೆಗಳು ಗುಂಪುಗೂಡಿ ಎಲ್ಲೆಲ್ಲಿಯೂ ಕ್ರೂರವಾಗಿ ಕೂಗುತ್ತಿವೆ. ಮಹಡಿಗಳ ಮೇಲ್ಗಡೆಗಳಲ್ಲಿ ಗುಂಪಾಗಿ ಒಟ್ಟುಗೂಡಿ ಕಾಣಿಸುತ್ತಿವೆ. ಹದ್ದುಗಳು ಪಟ್ಟಣದ ಮೇಲೆ ಮಂಡಲಾಕಾರವಾಗಿ ಅವಿತುಕೊಳ್ಳುತ್ತಿವೆ. ಎರಡು ಸಂಧ್ಯಾ ಕಾಲಗಳಲ್ಲೂ ನರಿಗಳು ಊರ ಸಮೀಪಕ್ಕೆ ಬಂದು ಅಮಂಗಳವಾಗಿ ಕೂಗುತ್ತಿವೆ. ನಗರ ದ್ವಾರಗಳಲ್ಲಿ ಸಿಡಿಲಿನ ಧ್ವನಿಯಂತೆ ಶಬ್ದ ಮಾಡುವ ಮಾಂಸಭಕ್ಷಕ ಮೃಗಗಳು ಒಟ್ಟುಗೂಡಿ ಅವುಗಳ ಅಧಿಕವಾದ ಕೂಗಾಟಗಳು ಕೇಳಿಬರುತ್ತಿವೆ. ಕೆಲಸ ಕಾರ್ಯಗಳು ಈ ಪರಿ ಒದಗಿರುವಾಗ ಈ ಪ್ರಾಯಶ್ಚಿತ್ತವು ಯೋಗ್ಯವಾಗಿದೆ. ನೀನು ನೀವು ಒಪ್ಪುವುದಾದರೆ ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಡು. ಮಹಾರಾಜನೇ, ಇದನ್ನು ಭ್ರಾಂತಿಯಿಂದಲೋ ದುರಾಸೆಯಿಂದಲೋ ಹೇಳಿಬಿಟ್ಟೆನು. ಇದರ ಬಗ್ಗೆಯೂ ಸಹ ದೋಷವೆಣಿಸಬೇಡ. ಈ ದೋಷವು ಅಂದರೆ ಅಪಶಕುನಗಳು ಪಟ್ಟಣದಲ್ಲಿಯೂ ಅಂತಃಪುರದಲ್ಲಿಯೂ ರಾಕ್ಷಸರಿಗೂ ರಾಕ್ಷಸಿಯರಿಗೂ ಈ ಜನಗಳೆಲ್ಲರಿಗೂ ಕಾಣಿಸಿಕೊಳ್ಳುತ್ತಿದೆ. ಇದನ್ನು ತಿಳಿಸುವುದಕ್ಕೂ ಇದರ ಬಗ್ಗೆ ಆಲೋಚನೆ ಮಾಡುವುದಕ್ಕೂ ಮಂತ್ರಿಗಳೆಲ್ಲರೂ ಅಂದರೆ ಮಂತ್ರಿಗಳು ನಿನ್ನೆದುರು ಅದನ್ನು ಹೇಳುವುದಕ್ಕೆ ಹಿಂತೆಗೆಯುತ್ತಿರುವರು. ಕೇಳಿದ್ದನ್ನು ನೋಡಿದ್ದನ್ನು ನಾನು ಅವಶ್ಯವಾಗಿ ಹೇಳಲೇಬೇಕು. ಯೋಗ್ಯವಾದ ರೀತಿಯಲ್ಲಿ ವಿಚಾರ ಮಾಡಿ ಅದರಂತೆ ಮಾಡುವವನಾಗು. ಈ ಪ್ರಕಾರ ಮಂತ್ರಿಗಳ ನಡುವೆ ರಾಕ್ಷಸೇಶ್ವರನಾದ ಅಣ್ಣ ರಾವಣನಿಗೆ ತಮ್ಮನಾದ ವಿಭೀಷಣನು ಪಥ್ಯವಾದ ಈ ಮಾತನ್ನು ನುಡಿದನು. ಹಿತಕರವೂ ಅಧಿಕವಾದ ಅರ್ಥಯುಕ್ತವೂ ಮೃದುವಾಗಿ ಸಕಾರಣವಾಗಿ ಹೇಳಿದುದು ಭೂತ ಭವಿಷ್ಯದ್ ವರ್ತಮಾನ ಕಾಲಗಳಿಗೆಲ್ಲ ಯೋಗ್ಯವಾದುದು ಆದ ಆ ಮಾತನ್ನು ಕೇಳಿ ಹಠಮಾರಿಯಾದ ರಾವಣನು ಕೋಪವೇರಿದವನಾಗಿ ಹೀಗೆಂದು ಉತ್ತರ ಕೊಟ್ಟನು. ಎತ್ತಲಿಂದಲೇ ಆಗಲಿ ನನಗೆ ಯಾವ ಭಯವೂ ಕಾಣಬರುತ್ತಿಲ್ಲ. ರಾಮನು ಸೀತೆಯನ್ನು ಎಂದಿಗೂ ಹಿಂದಕ್ಕೆ ಪಡೆಯುವುದು ಸಾಧ್ಯವಿಲ್ಲ. ಲಕ್ಷ್ಮಣನ ಅಣ್ಣನು ಇಂದ್ರನೊಡಗೂಡಿದ ದೇವತೆಗಳನ್ನು ಸೇರಿ ಬಂದರೂ ನನ್ನ ಎದುರಿಗೆ ಹೇಗೆ ತಾನೇ ನಿಲ್ಲುವನು? ಇದಿಷ್ಟು ಹೇಳಿ ದೇವಸೈನ್ಯ ನಾಶಕನು ಮಹಾಬಲನು ಯುದ್ಧದಲ್ಲಿ ಚಂಡ ಪರಾಕ್ರಮಿಯೂ ಆದ ರಾವಣನು ಆಪ್ತವಚನವನ್ನು ಹೇಳಿದ ತಮ್ಮನಾದ ವಿಭೀಷಣನನ್ನು ಕಳುಹಿಸಿಬಿಟ್ಟನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹತ್ತನೆಯ ಸರ್ಗವು ಸಮಾಪ್ತವಾದುದು. ಈ ಕಾರಣದಿಂದಾಗಿಯೇ ಮೂರ್ಖರಾದವರಿಗೆ ಯಾವುದನ್ನೇ ಹೇಳಿದರೂ ಅವರು ಕೇಳುವ ಸ್ಥಿತಿಯಲ್ಲಿ ಇಲ್ಲದೆ ಹೋದರೆ ಅದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.